ಬಣ್ಣದ ಲೋಕದಲ್ಲಿ ಅಕ್ರಮ ಸಂಬಂಧ, ಲಿವ್ ಇನ್, ವಿವಾಹೇತರ ಸಂಬಂಧ, ಡೇಟಿಂಗ್ ಇಂಥವುಗಳೆಲ್ಲವೂ ಮಾಮೂಲು. ಕೆಲವೊಂದು ನಟನಟಿಯರು ಆದರ್ಶ ಎನಿಸಿದರೂ ಅವರ ಬಗ್ಗೆ ಬಹಳ ತಿಳಿದುಕೊಂಡರೆ ಅಲ್ಲಿ ಎಲ್ಲವೂ ಸರಿಯಾಗಿರುವುದಿಲ್ಲ ಎಂದು ಗೊತ್ತಾಗುತ್ತದೆ. ಅಂಥದ್ದೇ ಒಂದು ವಿಷಯ shahrukh khan ಅವರದ್ದು. ಶಾರುಖ್ ಮತ್ತು ಗೌರಿ ಅವರು ಮದುವೆಯಾಗಿ 32 ವರ್ಷಗಳು ಕಳೆದಿವೆ. ಅದೇ ವೇಳೆ ಇನ್ನೊಂದೆಡೆ priyanka chopra ಅವರು ಮದುವೆಯಾಗಿ 5 ವರ್ಷಗಳು ಕಳೆದಿವೆ. ಈ ಎರಡು ಜೋಡಿ ತಂತಮ್ಮ ಸಂಸಾರವನ್ನು ಸುಖದಿಂದ ಕಳೆಯುತ್ತಿವೆ. ಆದರೆ ಅಸಲಿಗೆ shahrukh khan ಮತ್ತು priyanka chopra ಅವರ ನಡುವಿನ ಕುತೂಹಲದ ವಿಷಯವೊಂದು ಇದೀಗ ಬೆಳಕಿಗೆ ಬಂದಿತ್ತು. ಇವರಿಬ್ಬರೂ ಮುಂಚೆಯೇ ಮದುವೆಯಾಗಿದ್ದರು ಎನ್ನುವ ಸುದ್ದಿಯಿದು. ಈ ವಿಷಯ ಬಹಳ ಸದ್ದು ಮಾಡುವ ನಡುವೆಯೇ ಪ್ರಿಯಾಂಕಾ ಅವರ ಬದುಕಿನಲ್ಲಿ ಬಂದು ಹೋಗಿರುವ ಹಲವು ನಟರ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆ ಶುರುವಾಗಿದೆ. ದೇಸಿ ಹುಡುಗಿ ಎಂದೇ ಪ್ರಚಲಿತದಲ್ಲಿದ್ದ ಪ್ರಿಯಾಂಕಾ ಈಗ ದೇಸಿ ಹುಡುಗಿಯಾಗಿ ಉಳಿದಿಲ್ಲ. ಅವರು ತಮ್ಮನ್ನು ತಾವು ಅಂತಾರಾಷ್ಟ್ರೀಯ ದೇಸಿ ಹುಡುಗಿ ಎನ್ನುತ್ತಿದ್ದು ಹಾಲಿವುಡ್ನಲ್ಲಿ ಭವಿಷ್ಯ ಕಂಡುಕೊಳ್ಳಲು ತೊಡಗಿದ್ದಾರೆ. ಇದರ ನಡುವೆಯೇ ಈಗ ಅವರ ಜೀವನದಲ್ಲಿ ಬಂದ ಪುರುಷರ ಬಗ್ಗೆ ಚರ್ಚೆ ಶುರುವಾಗಿದೆ. ಮಾಡೆಲಿಂಗ್ ದಿನಗಳಿಂದಲೂ ಪ್ರಿಯಾಂಕಾ ಮತ್ತು ಆಸೀಮ್ ಮರ್ಚೆಂಟ್ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಇವರಿಬ್ಬರ ನಡುವೆ ಪದೇ ಪದೇ ಜಗಳವಾಗುತ್ತಿತ್ತು. ಒಮ್ಮೆ ಆಸೀಮ್ ಜಗಳ ಮಾಡಿದ್ದ ಸಂದರ್ಭದಲ್ಲಿ ಆತ್ಮಹತ್ಯೆಗೂ ಟ್ರೈ ಮಾಡಿದ್ದರು ಪ್ರಿಯಾಂಕಾ. 2002ರಲ್ಲಿ ಆಸೀಮ್ ಮರ್ಚೆಂಟ್ ಅವರ ತಾಯಿ ತೀರಿಕೊಂಡಾಗಲೂ ಎತ್ತರದ ಕಟ್ಟಡದ ಮೇಲಿಂದ ಜಿಗಿದು ಆತ್ಮಹತ್ಯೆಗೆ ಪ್ರಯತ್ನಪಟ್ಟಿದ್ದರು. ಆದರೆ ಇವರಿಬ್ಬರ ಸಂಬಂಧ ಮುರಿದು ಬಿತ್ತು. ಇದಾದ ಬಳಿಕ ಪ್ರಿಯಾಂಕಾ ಅವರ ಹೆಸರು ಕೇಳಿಬಂದಿದ್ದು ನಟ ಅಕ್ಷಯ್ ಕುಮಾರ್ ಜೊತೆಗೆ. ಎತರಾಜ್ ಚಿತ್ರದ ಚಿತ್ರೀಕರಣದ ಸಮಯದಲ್ಲಿ ಇವರ ನಡುವೆ ಪ್ರೀತಿ ಪ್ರಾರಂಭವಾಗಿತ್ತು. ಆದರೆ ಅದಾಗಲೇ ಅಕ್ಷಯ್ ಅವರಿಗೆ ಟ್ವಿಂಕಲ್ ಖನ್ನಾ ಜೊತೆ ಮದುವೆಯಾಗಿತ್ತು. ಪಿಗ್ಗಿ ಜೊತೆಗಿನ ಲವ್ ಸ್ಟೋರಿ ಅಕ್ಷಯ್ ದಾಂಪತ್ಯ ಜೀವನದ ಮೇಲೂ ಪರಿಣಾಮ ಬೀರಿತ್ತು. ಇದೇ ವಿಷಯವಾಗಿ ಗೋವಾದ ರೆಸ್ಟೋರೆಂಟ್ನಲ್ಲಿ ಒಂದರಲ್ಲಿ ಅಕ್ಷಯ್ ಮತ್ತು ಟ್ವಿಂಕಲ್ ಖನ್ನಾ ಭಾರಿ ಜಗಳ ಕೂಡ ಮಾಡಿದ್ದರು. ಆದರೆ ಈ ಸಂಬಂಧವು ಹೆಚ್ಚು ದಿನ ಉಳಿಯಲಿಲ್ಲ. ಇದಾದ ಬಳಿಕ ನಟ ಹರ್ಮನ್ ಬವೇಜಾ ಜೊತೆ ಪ್ರಿಯಾಂಕಾ ಲವ್ ಸ್ಟೋರಿ ಶುರುವಾಯಿತು. ಹರ್ಮನ್ ಅವರು ತಮ್ಮ ಮೊದಲ ಚಿತ್ರ ಲವ್ ಸ್ಟೋರಿ 2015ರೊಂದಿಗೆ ಬಾಲಿವುಡ್ಗೆ ಎಂಟ್ರಿ ಕೊಟ್ಟಾಗ ಪ್ರಿಯಾಂಕಾ ಮತ್ತು ನಿರ್ಮಾಪಕ ಹ್ಯಾರಿ ಬವೇಜಾ ಅವರ ಮಗ ಹರ್ಮನ್ ಬವೇಜಾ ಸಂಬಂಧದಲ್ಲಿದ್ದರು. ಈ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ಸೋತಿತು. ಅಲ್ಲಿಗೆ ಪ್ರಿಯಾಂಕಾ ಮತ್ತು ಹರ್ಮನ್ ಸಂಬಂಧವೂ ಹದಗೆಟ್ಟಿತು. ಇದಾದ ಬಳಿಕ shahrukh khan ಅವರೊಟ್ಟಿಗೆ ಪ್ರಿಯಾಂಕಾ ಅವರ ಮದುವೆಯಾಗಿದೆ ಎನ್ನುವ ಸುದ್ದಿ ಬಿಫ್ಟೌನ್ನಲ್ಲಿ ಸದ್ದು ಮಾಡಿತ್ತು. ಡಾನ್ 2 ಚಿತ್ರೀಕರಣದ ಸಮಯದಲ್ಲಿ ಈ ಜೋಡಿಯ ಬಗ್ಗೆ ಸಾಕಷ್ಟು ಚರ್ಚೆಯಾಗಿತ್ತು. ಅದಾಗಲೇ ಶಾರುಖ್ ಅವರಿಗೆ ಗೌರಿ ಖಾನ್ ಜೊತೆ ಮದುವೆಯಾಗಿತ್ತು. ಪ್ರಿಯಾಂಕಾ ಮತ್ತು ಶಾರುಖ್ ಸಂಬಂಧದಿಂದ ಶಾರುಖ್ ಮತ್ತು ಗೌರಿ ನಡುವೆ ಬಿರುಕು ಕೂಡ ಮೂಡಿತ್ತು ಎನ್ನಲಾಗಿದೆ. ಇದಾದ ಬಳಿಕ ನಟ ಶಾಹೀದ್ ಕಪೂರ್ ಮತ್ತು ಪ್ರಿಯಾಂಕಾ ನಡುವೆ ಗುಸುಗುಸು ಶುರುವಾಯಿತು.
ಈ ಕುರಿತು ಶಾಹಿದ್ ಪ್ರಿಯಾಂಕಾ ಅವರ ಹೆಸರು ಹೇಳದೆ ತಮ್ಮ ಜೊತೆ ನಟಿಸಿದ್ದ ನಟಿಯೊಬ್ಬರು ತಮಗೆ ಮೋಸ ಮಾಡಿದ್ದರು ಎಂದು ಹೇಳಿದ್ದರು. ಇವರಿಬ್ಬರು ಹಿಟ್ ಚಿತ್ರ ತೇರಿ ಮೇರಿ ಕಹಾನಿಯಲ್ಲಿ ಕಾಣಿಸಿಕೊಂಡಿದ್ದರು. ಇದಾದ ಬಳಿಕ ಪ್ರಿಯಾಂಕಾ ಹೆಸರು ಕೇಳಿಬಂದದ್ದು ಇಂಗ್ಲಿಷ್ ನಟ ಟಾಮ್ ಹಿಡಲ್ಸ್ಟನ್ ತೆ. ಪಾರ್ಟಿಯೊಂದರಲ್ಲಿ ಇವರಿಬ್ಬರ ಸಂಬಂಧದ ಬಗ್ಗೆ ಸಖತ್ ಚರ್ಚೆಯಾಗಿತ್ತು. ಅದಾದ ಬಳಿಕ ಗಾಯಕ ನಿಕ್ ಜೋನ್ಸ್ ಜೊತೆ ಪ್ರಿಯಾಂಕಾ ಸಂಬಂಧದಲ್ಲಿದ್ದು ಇದೀಗ ಮದುವೆಯೂ ಆಗಿದೆ. ಇವರಿಬ್ಬರು ಮಾಲ್ತಿ ಮೇರಿ ಎನ್ನುವ ಮಗುವಿನ ಪಾಲಕರು. ರೋಹ್ಮನ್ ಶಾಲ್ ಹಾಗೂ sushmita sen ಡೇಟಿಂಗ್ ಮಾಡುತ್ತಿದ್ದಾರೆ. sushmita sen ಅವರಿಗೆ ಈಗ 48 ವರ್ಷ. ಅವರ ಲವರ್ ರೋಹ್ಮನ್ ಶಾಲ್ಗೆ 32 ವರ್ಷ ವಯಸ್ಸು. ಸುಷ್ಮಿತಾಗಿಂತಲೂ ರೋಹ್ಮನ್ ಅವರು 16 ಸಣ್ಣವರು. 2018ರಲ್ಲಿ ಮೊದಲ ಬಾರಿಗೆ ಸುಷ್ಮಿತಾ ಅವರು ರೋಹ್ಮನ್ ಜೊತೆ ಇರೋ ಫೋಟೋ ಹಂಚಿಕೊಂಡಿದ್ದರು. ನಟಿ sushmita sen ಅವರು ಲಲಿತ್ ಮೋದಿ ಜೊತೆಗಿನ ಡೇಟಿಂಗ್ ವಿಚಾರದಿಂದ ಸುದ್ದಿ ಆಗಿದ್ದರು. ಈಗ ಅವರು ಮತ್ತೆ ತಮ್ಮ ಹಳೆಯ ಬಾಯ್ ಫ್ರೆಂಡ್ ರೋಹ್ಮನ್ ಶಾಲ್ ಜೊತೆ ಸುತ್ತಾಟ ಮಾಡೋಕೆ ಶುರು ಮಾಡಿದ್ದಾರೆ. ಲಲಿತ್ ಮೋದಿ ಜೊತೆಗಿನ ರಿಲೇಶನ್ಶಿಪ್ ಕೊನೆ ಆಗಿರುವ ಬಗ್ಗೆ ಅವರು ಈಗಾಗಲೇ ಪರೋಕ್ಷವಾಗಿ ಹೇಳಿಕೆ ನೀಡಿದ್ದಾರೆ. sushmita sen ಅವರು ರಿಲೇಶನ್ಶಿಪ್ ವಿಚಾರದಲ್ಲಿ ಸಾಕಷ್ಟು ಸುದ್ದಿ ಆಗುತ್ತಲೇ ಇರುತ್ತಾರೆ. ಅವರು ಹಲವರ ಜೊತೆ ಡೇಟಿಂಗ್ ಮಾಡಿದ್ದರು. sushmita sen ಬಾಳಲ್ಲಿ ಹಲವರು ಬಂದು ಹೋಗಿದ್ದಾರೆ. ಆ ಬಗ್ಗೆ ಇಲ್ಲಿದೆ ಸಂಪೂರ್ಣ ಮಾಹಿತಿ. ರೋಹ್ಮನ್ ಶಾಲ್ ಹಾಗೂ sushmita sen ಡೇಟಿಂಗ್ ಮಾಡುತ್ತಿದ್ದಾರೆ. sushmita sen ಅವರಿಗೆ ಈಗ 48 ವರ್ಷ. ಅವರ ಲವರ್ ರೋಹ್ಮನ್ ಶಾಲ್ಗೆ 32 ವರ್ಷ ವಯಸ್ಸು. ಸುಷ್ಮಿತಾಗಿಂತಲೂ ರೋಹ್ಮನ್ ಅವರು 16 ಸಣ್ಣವರು. 2018ರಲ್ಲಿ ಮೊದಲ ಬಾರಿಗೆ ಸುಷ್ಮಿತಾ ಅವರು ರೋಹ್ಮನ್ ಜೊತೆ ಇರೋ ಫೋಟೋ ಹಂಚಿಕೊಂಡಿದ್ದರು. ಇವರಿಬ್ಬರ ನಡುವೆ ಲವ್ ಆಗಿರೋ ವಿಚಾರ ಬಳಿಕ ಖಚಿತವಾಯಿತು. 2021ರ ಅಂತ್ಯದ ವೇಳೆಗೆ ಇವರದ್ದು ಬ್ರೇಕಪ್ ಆಯಿತು. ಬ್ರೇಕಪ್ ಆದ ವಿಚಾರವನ್ನು sushmita sen ಕೂಡ ಖಚಿತಪಡಿಸಿದ್ದರು. ಈಗ ಇಬ್ಬರೂ ಮತ್ತೆ ಒಂದಾಗಿದ್ದಾರೆ. ಒಟ್ಟಾಗಿ ಫೋಟೋ ಹಂಚಿಕೊಳ್ಳುತ್ತಿದ್ದಾರೆ. ಲಲಿತ್ ಮೋದಿ ಜೊತೆ ಸಮಯ ಕಳೆಯುತ್ತಿರುವ ಫೋಟೋನ sushmita sen ಹಂಚಿಕೊಂಡಿದ್ದರು. ಇದು ಸಾಕಷ್ಟು ಕುತೂಹಲ ಮೂಡಿಸಿತ್ತು. ಹಣಕ್ಕಾಗಿಯೇ ಅವರು ಲಲಿತ್ ಜೊತೆ ಸುತ್ತಾಡಿದ್ದರು ಎನ್ನುವ ಆರೋಪ ಕೇಳಿಬಂತು. ಆದರೆ ಇವರ ಸುತ್ತಾಟ ಹೆಚ್ಚು ದಿನ ನಡೆಯಲೇ ಇಲ್ಲ. ವಿಕ್ರಮ್ ಭಟ್ ಹಾಗೂ sushmita sen 1996ರ ಸಂದರ್ಭದಲ್ಲಿ ಸುತ್ತಾಟ ನಡೆಸಿದ್ದರು. ದಸ್ತಕ್ ಚಿತ್ರದಲ್ಲಿ ಇವರು ಒಟ್ಟಾಗಿ ಕೆಲಸ ಮಾಡಿದ್ದರು. ಈ ಸಿನಿಮಾ 1996ರಲ್ಲಿ ರಿಲೀಸ್ ಆಯಿತು. ವಿಕ್ರಮ್ ಅವರು ಈ ಚಿತ್ರಕ್ಕೆ ಕತೆ ಬರೆದಿದ್ದರು. ಇಬ್ಬರ ಮಧ್ಯೆ ಆಗಲೇ ಪ್ರೀತಿ ಮೂಡಿತ್ತು. ಇವರು ಬಾಲಿವುಡ್ನ ಕ್ಯೂಟ್ ಕಪಲ್ ಎನಿಸಿಕೊಂಡಿದ್ದರು. ಬಾಲಿವುಡ್ನಲ್ಲಿ ರಣದೀಪ್ ಕೂಡ ಗುರುತಿಸಿಕೊಂಡಿದ್ದಾರೆ. ಅವರು sushmita sen ಜೊತೆ 3 ವರ್ಷಗಳ ಕಾಲ ಡೇಟಿಂಗ್ ನಡೆಸಿದ್ದರು. ಈ ವಿಚಾರ ಸಾಕಷ್ಟು ಚರ್ಚೆ ಆಗಿತ್ತು. ಮಾಧ್ಯಮಗಳಿಗೆ ಇವರ ರಿಲೇಶನ್ಶಿಪ್ ವಿಚಾರ ಹಾಟ್ ಟಾಪಿಕ್ ಆಗಿತ್ತು.
ಆದರೆ ಇವರ ಸಂಬಂಧ ಬ್ರೇಕಪ್ನಲ್ಲಿ ಕೊನೆ ಆಯಿತು. ಸುಷ್ಮಿತಾ ಜೊತೆ ಬ್ರೇಕಪ್ ಮಾಡಿಕೊಂಡಿದ್ದು ನನ್ನ ಜೀವನದಲ್ಲಿ ನಡೆದ ಒಳ್ಳೆಯ ವಿಚಾರ ಎಂದು ರಣದೀಪ್ ಅವರು ಹೇಳಿಕೊಂಡಿದ್ದರು. ಅವರ ಹೇಳಿಕೆ ಸಾಕಷ್ಟು ಅಚ್ಚರಿ ಮೂಡಿಸಿತ್ತು. ಬಂಟಿ ಸಚ್ದೇವ್ ಕೇವಲ ಚಿತ್ರರಂಗದವರು ಮಾತ್ರವಲ್ಲದೆ ಉದ್ಯಮಿಗಳ ಜೊತೆಯೂ sushmita sen ಸುತ್ತಾಟ ನಡೆಸಿದ್ದರು. ಟ್ಯಾಲೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಹೊಂದಿರುವ ಬಂಟಿ ಸಚ್ದೇವ್ ಜೊತೆ sushmita sen ರಿಲೇಶನ್ಶಿಪ್ನಲ್ಲಿದ್ದರು. ಇವರು ಹಲವು ಬಾರಿ ಇಬ್ಬರೂ ಸಾರ್ವಜನಿಕವಾಗಿ ಕಾಣಿಸಿಕೊಂಡಿದ್ದರು. ಈ ಬಗ್ಗೆ ಕೇಳಿದ ಪ್ರಶ್ನೆಗೆ ಸುಷ್ಮಿತಾ ನಕ್ಕು ಸುಮ್ಮನಾಗಿದ್ದರು. ಪಾಕಿಸ್ತಾನದ ಕ್ರಿಕೆಟರ್ ಜೊತೆಯೂ ಸುಷ್ಮಿತಾ ಸೇನ್ಗೆ ರಿಲೇಶನ್ಶಿಪ್ ಇತ್ತು. ಪಾಕ್ ಕ್ರಿಕೆಟ್ ತಂಡದ ಮಾಜಿ ಕ್ಯಾಪ್ಟನ್ ವಾಸಿಂ ಅಕ್ರಮ್ ಹಾಗೂ sushmita sen ಸುತ್ತಾಟ ನಡೆಸಿದ್ದರು ಎನ್ನಲಾಗಿದೆ. ಲಾಂಗ್ ಡಿಸ್ಟೆನ್ಸ್ ಇದ್ದಿದ್ದರಿಂದ ಇವರ ಸಂಬಂಧ 5 ತಿಂಗಳಲ್ಲಿ ಮುರಿದು ಬಿದ್ದಿತ್ತು. ರಿತಿಕ್ ಬಾಸಿನ್ ಮುಂಬೈನಲ್ಲಿ ರಿತಿಕ್ ಬಾಸಿನ್ ರೆಸ್ಟೋರೆಂಟ್ ಹೊಂದಿದ್ದರು. ಅವರ ಜೊತೆ ಡೇಟಿಂಗ್ ಮಾಡಿದ್ದರು sushmita sen. ಇವರ ಸಂಬಂಧ ಆರಂಭವಾದ ವೇಗದಲ್ಲೇ ಕೊನೆಗೊಂಡಿತ್ತು. sushmita sen ಅವರು ಈ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಮುದಸ್ಸರ್ ಆಜೀಜ್ sushmita sen ಹಾಗೂ ಡೈರೆಕ್ಟರ್ ಮುದಸ್ಸರ್ ಆಜೀಜ್ ಮಧ್ಯೆ ಪ್ರೀತಿ ಹುಟ್ಟಿತ್ತು. ಇವರ ಲವ್ ಕೊನೆ ಆಯಿತು. ಇದಕ್ಕೆ ಕಾರಣ ಸಿಕ್ಕಿಲ್ಲ. sushmita sen ಜೊತೆ ಲವ್ ಇರುವ ಕಾರಣಕ್ಕೆ ಮುದಸ್ಸಾರ್ ತಂದೆ ತಾಯಿ ಸಾಕಷ್ಟು ಡಿಸ್ಟರ್ಬ್ ಆಗಿದ್ದರು. ಸಂದರ್ಶನದಲ್ಲಿ ಈ ಬಗ್ಗೆ ಅವರು ಹೇಳಿಕೊಂಡಿದ್ದರು. sushmita sen ಅವರು 36ನೇ ವಯಸ್ಸಿನಲ್ಲಿ ಉದ್ಯಮಿ ಇಮ್ತಿಯಾಜ್ ಖತ್ರಿ ಜೊತೆ ಡೇಟ್ ಮಾಡಿದ್ದರು. ಅಚ್ಚರಿ ಎಂದರೆ ಆಗ ಅವರಿಗೆ 22 ವರ್ಷ ವಯಸ್ಸು. ಗೋವಾ ಬೀಚ್ನಲ್ಲಿ ಇವರು ಸುತ್ತಾಡಿದ್ದರು. ಸುಷ್ಮಿತಾ ಅವರು ಈ ಬಗ್ಗೆ ಹೆಚ್ಚು ಮಾತನಾಡಿಲ್ಲ. ಸಬೀರ್ ಭಾಟಿಯಾ sushmita sen ಅವರು ಸಬೀರ್ ಭಾಟಿಯಾ ಜೊತೆ ರಿಲೇಶನ್ಶಿಪ್ನಲ್ಲಿದ್ದರು. ಸುಷ್ಮಿತಾಗೆ ಡೈಮಂಡ್ ಅನ್ನು ಸಬೀರ್ ಗಿಫ್ಟ್ ಮಾಡಿದ್ದರು. ಸಬೀರ್ ಅವರು ಹಾಟ್ಮೇಲ್ನ ಸಂಸ್ಥಾಪಕ. ರೋಹ್ಮನ್ ಶಾಲ್ ಹಾಗೂ sushmita sen ಡೇಟಿಂಗ್.